ಇಲ್ಲಿ ಕೇಳು ಮನೆ, ಅವಳ ಹಿಂದೆ ಹೋಗೋದನ್ನ ಮೊದಲು ನಿಲ್ಸು. ನಿನ್ ತಲೆಯಲ್ಲಿರೋದೇನಂದ್ರೆ, ನಾನು ಅವಳನ್ನ ಎಷ್ಟು ಕೇರ್ ಮಾಡ್ತೀನಿ ಅನ್ನೋದನ್ನ ನಾನು ಅವಳಿಗೆ ತೋರಿಸಿದ್ರೆ ಅವಳು ಮತ್ತೆ ನನ್ನ ಹತ್ರ ವಾಪಸ್ ಬರ್ತಾಳೆ ಅಂತ. <laughs> ಇಲ್ಲ ಬ್ರೋ, ನೀನ್ ತಿಳ್ಕೊಂಡಿರೋ ತಪ್ಪು. ಅದು ಹಾಗೆಲ್ಲ ವರ್ಕೌಟ್ ಆಗಲ್ಲ. ನೀನು ಅವಳಿಗೆ ಟೆಕ್ಸ್ಟ್ ಮಾಡೋದನ್ನ ನಿಲ್ಸಿದ ಕ್ಷಣದಿಂದ ಅವಳು ನಿಮಗೆ ಅಟೆನ್ಷನ್ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ ಅನ್ನೋದನ್ನ ಯಾವತ್ತಾದರೂ ಅಬ್ಸರ್ವ್ ಮಾಡಿದ್ದೀರ? ಒಂದು ದಿನ ಅವಳ ಫೋನೇ ಬ್ಲಾಸ್ಟ್ ಆಗೋ ರೇಂಜ್ಗೆ ಮೆಸೇಜಸ್ ಕಳಿಸ್ತೀರ, ಆದರೆ ಅವಳ ಕಡೆಯಿಂದ ಯಾವುದೇ ಉತ್ತರ ಬರಲ್ಲ. ನೀವು ಮೆಸೇಜ್ ಮಾಡೋ ಸ್ಟಾಪ್ ಮಾಡಿದ ಕ್ಷಣ ಅವಳು ನಿಮ್ಮ ಸ್ಟೋರೀಸ್ ನೋಡೋಕೆ ಸ್ಟಾರ್ಟ್ ಮಾಡ್ತಾಳೆ, ನಿಮ್ಮ ಪೋಸ್ಟ್ಗೆ ಲೈಕ್ ಮಾಡ್ತಾಳೆ. ಮೇ ಬಿ ಅವಳೇ ನಿಮಗೆ ಟೆಕ್ಸ್ಟ್ ಕೂಡ ಮಾಡ್ಬೋದು. ಆದರೆ ಯಾಕೆ? ಯಾಕಂದರೆ ಜನ ನಾನು ಎಲ್ಲಿ ಕಳ್ಕೊಂಡ್ಬಿಡ್ತೀನೋ ಅನ್ನೋ ಭಯ ಹುಟ್ಟಿಸುತ್ತಲ್ಲ, ಆ ವಿಷಯಕ್ಕೆ ಮಾತ್ರನೇ ಬೆಲೆ ಕೊಡೋದು. ಆದರೆ ಈಗ ಅವಳಿಗೆ ಗೊತ್ತು ನೀವು ಅವಳಿಗೋಸ್ಕರ ಯಾವಾಗಲೂ ಇರ್ತೀರಾ ಅಂತ. ಅದಕ್ಕೆ ಹೇಳೋದು ನೋ ಕಾಂಟ್ಯಾಕ್ಟ್ is powerful ಅಂತ. ಇದು ಇಡೀ ಆಟನೇ ಚೇಂಜ್ ಮಾಡುತ್ತೆ. ಆದರೆ ತುಂಬ ಜನ ಹುಡುಗರಿಗೆ ಇದು ಗೊತ್ತಿರಲ್ಲ. ಗೊತ್ತಿದ್ರೂ ಅದನ್ನು ಹೇಗೆ ಇಂಪ್ಲಿಮೆಂಟ್ ಮಾಡಬೇಕು ಅನ್ನೋದು ಗೊತ್ತಿರಲ್ಲ. ಸೈಲೆಂಟ್ ಆಗಿಬಿಡ್ತಾರೆ, ಇಲ್ಲ ಆ ಪ್ರೆಷರ್ನ ತಡ್ಕೊಳಕ್ಕಾಗದೆ ಅವ್ರ ಮುಂದೆ ಕೈ ಚಾಚಿ ಎಲ್ಲ ಹಾಳು ಮಾಡ್ಕೊಂಡ್ಬಿಡ್ತಾರೆ. ಬಟ್ ನೀವು ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಯಾಕಂದರೆ ಅದನ್ನೆಲ್ಲ ಹೇಳ್ಕೊಡೋದಕ್ಕೆ ಅಂತಾನೆ ನಾನಿದ್ದೀನಲ್ವ. ಸೊ ಇವತ್ತಿನ ಪಾಡ್ಕ್ಯಾಸ್ಟಲ್ಲಿ ನೋ ಕಾಂಟ್ಯಾಕ್ಟ್ ಯಾಕೆ ವರ್ಕ್ ಆಗುತ್ತೆ, ಅದನ್ನು ಯೂಸ್ ಮಾಡೋದು ಹೇಗೆ, ಅವರೇ ನಿಮ್ಮ ಹಿಂದೆ ಬರೋ ಥರ ಮಾಡೋದು ಹೇಗೆ ಅನ್ನೋದನ್ನು ಹೇಳ್ಕೊಡ್ತೀನಿ. ಒಂದು ವೇಳೆ ನಾನು ಹೇಳೋದನ್ನೆಲ್ಲ ಚಾಚು ತಪ್ಪದೆ ಮಾಡಿದ್ರೆ ಇನ್ಯಾವತ್ತೂ ನೀವು ಅವ್ರ ಹಿಂದೆ ಹೋಗೋ ಅವಶ್ಯಕತೆ ಇಲ್ಲ. ಹಾಗಿದ್ರೆ ಶುರು ಹಚ್ಕೊಳ್ಳೋಣ. Point number 1, silence is louder than words. ಅವಳು ನಿಮ್ಮಿಂದ ದೂರ ಸರಿತಾಳೆ. ಆಗ ನೀವು ಮಾಡೋ ಮೊದಲನೇ ಕೆಲಸ ಅದನ್ನು ಸರಿಪಡಿಸೋದು. ಅವಳಿಗೆ ಮೆಸೇಜ್ ಮಾಡೋದು, ಕಾಲ್ ಮಾಡೋದು, ಎಲ್ಲ ಸರಿ ಇದೆಯಾ ಅಂತ ತಿಳ್ಕೊಳ್ಳೋದಕ್ಕೆ. ಬಟ್ ಒಂದು ವಿಷಯ ಹೇಳ್ತೀನಿ ಮನೆ, ನೀನು ಅವಳು ಬೆನ್ನ ಹಿಂದೆ ಹೋದಷ್ಟು ಅವಳು ಫಾಸ್ಟಾಗಿ ಓಡ್ತಾಳೆ. ಜಸ್ಟ್ ಇಮ್ಯಾಜಿನ್ ಮಾಡ್ಕೊ ಮನೆ, ನೀನೊಂದು ಸ್ಟೋರಲ್ಲಿದೆಯಾ ಅನ್ಕೋ, ಅಲ್ಲೊಬ್ಬ ಸೇಲ್ಸ್ ಮ್ಯಾನ್ ಎಲ್ಲಿ ಹೋದ್ರೂ ನಿನ್ನ ಹಿಂದೆನೇ ಬರ್ತಿರ್ತಾನೆ. 5-5 ಸೆಕೆಂಡ್ಗೂ ಬಂದು ಬಂದು ನಿಮ್ಗೇನಾದರೂ ಹೆಲ್ಪ್ ಬೇಕಾ ಹೆಲ್ಪ್ ಬೇಕಾ ಅಂತ ಕೇಳ್ತಿದ್ರೆ ನಿಮ್ಗೆ ಹೇಗಾಗುತ್ತೆ? ಕಿರಿಕಿರಿ ಆಗುತ್ತೆ, ಕೋಪ ಬರುತ್ತೆ ತಾನೆ. ಮತ್ತೆ ನೀವು ಯಾವತ್ತೂ ಆ ಸ್ಟೋರ್ ಕಡೆ ತಲೆ ಕೂಡ ಹಾಕಲ್ಲ. ಆದರೆ ಯಾವುದೋ ಒಂದು ವಸ್ತು ಅಥವಾ ವ್ಯಕ್ತಿ ತುಂಬ ಸ್ಪೆಷಲ್ ಆಗಿದ್ರೆ ಪಡ್ಕೊಳ್ಳೋದು ಕಷ್ಟ, ಎಫರ್ಟ್ ಹಾಕಬೇಕು ಅಂತ ಗೊತ್ತಾದಾಗ ನೀವದನ್ನ ಇಷ್ಟಪಡೋದಕ್ಕೆ ಶುರು ಮಾಡ್ತೀರ, ಹೌದಲ್ವಾ? ಅಟ್ರಾಕ್ಷನ್ ವರ್ಕ್ ಆಗೋದು ಎಕ್ಸಾಕ್ಟ್ಲಿ ಹೀಗೇನೆ. ನೀವು ಒಂದೇ ಸಲ ಎಲ್ಲ ಬಿಟ್ಟು ಸೈಲೆಂಟ್ ಆದ್ರಿ ಅನ್ಕೊಳ್ಳಿ, ನಿಮ್ಮಲ್ಲಾಗಿರೋ ಚೇಂಜಸ್ನ ಫೀಲ್ ಮಾಡ್ತಾಳೆ. ಇನ್ನು ಮುಂದೆ ನೀವು ಅವಳಿಗೋಸ್ಕರ ಇರಲ್ಲ ಅನ್ನೋದನ್ನ ಅಬ್ಸರ್ವ್ ಮಾಡ್ತಾಳೆ. ಅವಳ ತಲೆಯಲ್ಲಿ ಪ್ರಶ್ನೆಗಳು ಬರೋದಕ್ಕೆ ಶುರು ಆಗುತ್ತೆ. ಅವನು ಯಾಕೆ ನಂಗೆ ಮೆಸೇಜ್ ಮಾಡ್ತಿಲ್ಲ? ಒಂದು ವೇಳೆ ಮೂವ್ ಆನ್ ಆಗ್ಬಿಟ್ನಾ? ಇಲ್ಲ ನಾನು ತಪ್ಪು ಮಾಡಿಬಿಟ್ನಾ? ಇದೇ ಪ್ರಶ್ನೆಗಳು ಮತ್ತೆ ನಿಮ್ಮ ಬಗ್ಗೆ ಯೋಚನೆ ಮಾಡೋ ಥರ ಮಾಡ್ತವೆ. ಆ್ಯಂಡ್ ಅವಳು ನಿಮ್ಮ ಬಗ್ಗೆ ಯೋಚನೆ ಮಾಡೋಕೆ ಶುರು ಮಾಡಿದ ಕ್ಷಣ ಮನೆ, ನೀನು ಯುದ್ಧನ ಅರ್ಧ ಗೆದ್ದಾಗೇನೆ.
ತುಂಬ ಜನ ಹುಡುಗರು ಏನಾದರೂ ಹೇಳಿದ್ರೆ ಅವಳ ಅಟೆನ್ಷನ್ ಪಡ್ಕೋಬೋದು ಅನ್ಕೋತಾರೆ. ಬಟ್ ಸತ್ಯ ಏನು ಅಂದರೆ, ನೀವು ಏನು ಹೇಳ್ದೇ ಇರೋದೆ ಅದಕ್ಕಿಂತ ಪವರ್ಫುಲ್. ಆ ನಿಮ್ಮ ಸೈಲೆನ್ಸ್ ಒಂದು ನಿಗೂಢತೆ ಕ್ರಿಯೇಟ್ ಮಾಡುತ್ತೆ. ಅಂಡ್ ಆ ನಿಗೂಢತೆ ನಿಮ್ಮಿಬ್ರು ಮಧ್ಯೆ ಕೊಂಡಿ ಆಗುತ್ತೆ. ಹಾಗಾಗಿ ಅವಳು ನಿಮ್ಮಿಂದ ದೂರ ಸರಿದಾಗ ನೀವು ಅವಳಿಗಿಂತ ಜಾಸ್ತಿ ದೂರ ಸರಿಬೇಕು. ದ್ವೇಷದಿಂದ ಅಲ್ಲ, ಆಟ ಆಡ್ಸೋದಕ್ಕಲ್ಲ. ಅವಳು ನಿಮ್ಮ ಅಟೆನ್ಷನ್ಗೋಸ್ಕರ ಬೇಡ್ಕೊಳ್ಳೋಷ್ಟು ನಿಮ್ಮ ರೆಸ್ಪೆಕ್ಟ್ನ ಬೆಳೆಸ್ಕೊಳ್ಳೋದಕ್ಕೆ. ಟ್ರಸ್ಟ್ ಮೀ, ಒಂದು ವೇಳೆ ನೀವಿದನ್ನ ಕರೆಕ್ಟಾಗಿ ಫಾಲೋ ಅಪ್ ಮಾಡಿದ್ರೆ ಆ ನಿಮ್ಮ ಮೌನ ಅವಳನ್ನ ಕಿವುಡಾಗ್ಸುತ್ತೆ. ಬದಲಾವಣೆ ಪ್ರಾರಂಭ ಆಗೋದು ಇಲ್ಲಿಂದಾನೆ. Point number 2, triggering her emotional instincts. ನೋಡು ಮನೆ, ಹೆಣ್ಮಕ್ಳು ಅವ್ರ ಕೈಗೆ ಈಸಿಯಾಗಿ ಸಿಗುವಂಥದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ಅವಳಿಗೋಸ್ಕರ ಯಾವಾಗಲೂ ಕಾಯ್ತಾ ಕೂತ್ಕೊಂಡಿರೋನ್ ಬಗ್ಗೆ ರಾತ್ರಿಯೆಲ್ಲ ನಿದ್ದೆಗೆಟ್ಕೊಂಡು ಯೋಚನೆ ಮಾಡಲ್ಲ. ಅವ್ರು ಯೋಚನೆ ಮಾಡೋದು ಕಳ್ಕೊಂಡ್ಬಿಡ್ತೀನೇನೋ ಅನ್ನೋ ಭಯ ಶುರುವಾದಾಗ ಮಾತ್ರ. ಮೈಂಡ್ ವರ್ಕ್ ಆಗೋದು ಹೀಗೆ. ಅದರಲ್ಲೂ ಅಟ್ರಾಕ್ಷನ್ ವಿಷಯದಲ್ಲಿ. ಒಂದು ವಸ್ತುನ ಕಳ್ಕೊಂಡ್ಮೇಲೇನೆ ಜನ ರಿಗ್ರೆಟ್ ಆಗೋದನ್ನ ನೀವು ಯಾವತ್ತಾದ್ರೂ ಗಮನಿಸಿದ್ದೀರ? ಇದೇ ರೀಸನ್ಗೆ ಯಾವುದೋ ಒಂದು ಸಾಂಗ್ ಯಾರೋ ಒಬ್ಬ ವ್ಯಕ್ತಿನ ನೆನ್ಪು ಮಾಡ್ತಿದೆ ಅಂದ್ರೆ ಆ ಸಾಂಗ್ ನಿಮಗೆ ಫೇವ್ರೇಟ್ ಆಗೋದು. ನೀವು ಯಾವತ್ತೂ ಹಾಕೊಳ್ದೇ ಇರೋ ಹಳೆ ಜಾಕೆಟ್ನ ಅಕಸ್ಮಾತಾಗಿ ಎಲ್ಲೋ ಮರ್ತು ಬಂದಾಗ ಅಂಡ್ ಆ ಜಾಕೆಟ್ ನಿಮಗೆ ಮತ್ತೆ ಇನ್ಯಾವತ್ತೂ ಸಿಗಲ್ಲ ಅಂತ ಗೊತ್ತಾದಾಗ ಅದು ಕೂಡ ನಿಮಗೆ ಫೇವ್ರೇಟ್ ಆಗೋದು. ಈ ಫಿಯರ್ ಆಫ್ ಲಾಸೇ ಒಬ್ಬ ವ್ಯಕ್ತಿ ಆಗಲಿ ಅಥವಾ ವಸ್ತು ಬೆಲೆನ ಹೆಚ್ಚಿಸೋದು. ಅಂಡ್ ನೀವವರಿಂದ ದೂರ ಹೋದ್ಮೇಲೂ ಕೂಡ ಆಗೋದು ಇದೆ. ಅವಳಿಗೆ ಯಾವಾಗ ಗೊತ್ತಾಗುತ್ತೋ, ಅವಳು ಟೆಕ್ಸ್ಟ್ ಮಾಡಿದ ತಕ್ಷಣ ರಿಪ್ಲೈ ಮಾಡ್ತೀರಾ, ಅವಳಿಗೋಸ್ಕರ ಯಾವಾಗಲೂ ಕಾಯ್ತಿರ್ತೀರಾ ಅಂತ ಗೊತ್ತಾದ ಮೇಲೂ ಅವಳು ನಿಮ್ಮ ಬಗ್ಗೆ ಯೋಚನೆ ಮಾಡೋ ಅವಶ್ಯಕತೆನಾದರೂ ಏನಿದೆ? ಯಾಕಂದ್ರೆ ನೀವು ಯಾವಾಗಲೂ ಅಲ್ಲೇ ಇರ್ತೀರ. ಬಟ್ ನೀವಿದನ್ನೆಲ್ಲ ಸ್ಟಾಪ್ ಮಾಡಿದ್ದ ಕ್ಷಣನೇ ಅವಳ ಬ್ರೈನ್ ಅವಳ ವಿರುದ್ಧನೇ ಕೆಲಸ ಮಾಡೋದಕ್ಕೆ ಶುರು ಮಾಡುತ್ತೆ. ಆತಂಕ ಪಡ್ತಾಳೆ, ಅವನು ಯಾಕೆ ಮೆಸೇಜ್ ಮಾಡ್ತಿಲ್ಲ, ನಾನೇ ಏನಾದರೂ ತಪ್ಪು ಮಾಡ್ಬಿಟ್ನಾ, ಅಥವಾ ಅವನ ಲೈಫ್ಗೆ ಬೇರೆ ಯಾರಾದರೂ ಬಂದ್ಬಿಟ್ರಾ? ಆ ಆತಂಕನೇ ನಿಮ್ಮ ಕಡೆ ಫೋಕಸ್ ಮಾಡು ಅಂತ ಫೋರ್ಸ್ ಮಾಡುತ್ತೆ. ಸಡನ್ಲಿ ನಿಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟ್ ಚೆಕ್ ಮಾಡ್ತಾಳೆ. ಅವಳು ಮೊದಲು ಇಗ್ನೋರ್ ಮಾಡಿರೋ ವಿಷಯಗಳನ್ನ ಗಮನಿಸ್ತಾಳೆ. ಹೊಟ್ಟೆ ಒಳಗಡೆ ಸಂಕಟ ಶುರುವಾಗುತ್ತೆ. ಆದರೆ ಇಲ್ಲಿ ಬೆಸ್ಟ್ ಪಾರ್ಟ್ ಏನಂದ್ರೆ, ನೀವು ಏನೂ ಮಾಡ್ತಿಲ್ಲ, ನೀವವರಿಗೆ ಮೆಸೇಜ್ ಮಾಡ್ತಿಲ್ಲ, ಬೇಡ್ಕೋತಿಲ್ಲ, ಅವ್ರ ಹಿಂದೆ ಹೋಗ್ತಿಲ್ಲ. ಅದರಿಂದ ಆಚೆ ಬಂದು ನಿಮ್ಮ ಜೀವನ ನೀವು ನೋಡ್ಕೋತಿದ್ದೀರ. That's the power of uncertainty, that's the power of walking away. ಒಂದು ಸಲ ಅವಳಿದನ್ನ ಫೀಲ್ ಮಾಡಿದ್ಲು ಅಂದ್ರೆ ಅವಳೇ ನಿಮ್ಮನ್ನ ಬೆನ್ನಡ್ತಾಳೆ. Point number 3, raising your value. ನೋಡು ಮನೆ, ಜನ ಈಸಿಯಾಗಿ ಕೈಗೆ ಸಿಗುವಂಥ ವಸ್ತುಗಳ ಹಿಂದೆ ಹೋಗಲ್ಲ. ಅವ್ರ ಹಿಂದೆ ಹೋಗೋದು ಬೆಲೆ ಬಾಳುವಂಥ ವಿಷಯಗಳ ಹಿಂದೆ, ಸಂಪಾದಿಸ್ಬೇಕು ಅನ್ನೋ ವಿಷಯಗಳ ಹಿಂದೆ ಮಾತ್ರ. ಅಂಡ್ ಈಗ ನಿಮ್ಮನ್ನ ನೀವೇ ಅವರಿಗೆ ಫ್ರೀಯಾಗಿ ಕೊಡ್ತಿದ್ದೀರ.
ನೀವೇ ಯೋಚನೆ ಮಾಡಿ, ನೀವು ಯಾವತ್ತಾದರೂ ನೋಡಿದ್ದೀರಾ ಒಂದು ಲಕ್ಸುರಿ ಬ್ರ್ಯಾಂಡ್ ಕಸ್ಟಮರ್ಸ್ಗೋಸ್ಕರ ಹುಡ್ಕಾಡೋದನ್ನ? ಅವ್ರು ಯಾವತ್ತೂ ನಿಮಗೆ ಡಿಸ್ಕೌಂಟ್ಸ್ ಕೊಡಲ್ಲ, ಆ್ಯಡ್ ತೋರಿಸಿ ಸ್ಕ್ಯಾಮ್ ಮಾಡಲ್ಲ. ಅದರ ಬದಲಾಗಿ ವಿಶೇಷತೆ ಕ್ರಿಯೇಟ್ ಮಾಡ್ತಾರೆ. ಒಂದು ವೇಳೆ ನೀವಿದನ್ನ ಇವತ್ತು ಕೊಂಡ್ಕೊಂಡ್ಲಿಲ್ಲ ಅಂದರೆ ಇನ್ಯಾವತ್ತೂ ಸಿಗಲ್ಲ ಅನ್ನೋ ಭಾವನೆ ಮೂಡಿಸ್ತಾರೆ. ಅಂಡ್ ಅದು ಜನ ಅದ್ರ ಹಿಂದೆ ಬೀಳೋ ಥರ ಮಾಡುತ್ತೆ. ಅಟ್ರಾಕ್ಷನ್ ವಿಷಯದಲ್ಲಿ ಹೆಣ್ಮಕ್ಳ ಜೊತೆ ವರ್ಕ್ ಆಗೋದು ಇದೇ ರೀತಿ. ಒಂದು ವೇಳೆ ಅವಳಿಗೋಸ್ಕರ ನೀವು ಯಾವಾಗಲೂ ಇರ್ತೀರ, ತಕ್ಷಣ ಆನ್ಸರ್ ಮಾಡ್ತೀರ, ಯಾವಾಗಲೂ ಅವೈಲೇಬಲ್ ಆಗಿರ್ತೀರ ಅಂತ ಅವಳಿಗೆ ಗೊತ್ತಿದ್ದ ಮೇಲೂ ನಿಮ್ಗೆ ಯಾಕೆ ಬೆಲೆ ಕೊಡ್ತಾಳೆ? ಅಲ್ಲಿ ಅರ್ಜೆನ್ಸಿ ಇಲ್ಲ, ಚಾಲೆಂಜು ಇಲ್ಲ. ಆದರೆ ನೀವು ಹಿಂದೆ ಸರಿದ ಕ್ಷಣ ಎಲ್ಲ ಥರ ಕಾಂಟ್ಯಾಕ್ಟ್ ಬಿಟ್ಟು ಯಾವಾಗ ಅವಳು ನಿಮ್ಮನ್ನ ಕಳ್ಕೋಬೋದು ಅನ್ನೋ ಭಯ ಹುಟ್ಟೋ ಥರ ಮಾಡ್ತಿರೋ ಆಗ ನೀವು ವ್ಯಾಲ್ಯೂಯಬಲ್ ಪರ್ಸನ್ ಆಗ್ತೀರ. ಯಾಕಂದ್ರೆ ಕೊರತೆ ಅನ್ನೋದು ಮೌಲ್ಯವನ್ನ ಸೃಷ್ಟಿ ಮಾಡುತ್ತೆ. ಅವ್ರಿಗೆ ನೀವೆಷ್ಟು ಕಡಿಮೆ ಅವೈಲಬಲ್ ಆಗಿರ್ತೀರೋ ಅವರು ನಿಮ್ಮನ್ನ ಅಷ್ಟೇ ವ್ಯಾಲ್ಯೂಯಬಲ್ ಪರ್ಸನ್ ಆಗಿ ನೋಡ್ತಾರೆ. ಅವಳಿಗಾಗ್ತಿರೋ ಫೀಲಿಂಗ್ ಮೇಲೆ ಅವಳೇ ಪ್ರಶ್ನೆ ಮಾಡ್ಕೋತಾಳೆ, ಒಂದು ವೇಳೆ ನಾನು ಅವನನ್ನ ಗ್ರ್ಯಾಂಟೆಡ್ ಆಗಿ ತಗೊಂಡ್ಬಿಟ್ನಾ ಅಂತ. ಅಂಡ್ ಈ ಫೀಲಿಂಗ್ಗೆ ಅವಳಿಗೆ ನಿಮ್ಮ ಅವಶ್ಯಕತೆನ ಹೆಚ್ಚು ಮಾಡುತ್ತೆ. ಹುಡುಗರು ಮಾಡೋ ದೊಡ್ಡ ತಪ್ಪೇನಂದ್ರೆ ಅವಳ ಮನವೊಲ್ಸೋಕೆ ಏನಾದರೂ ಮಾಡಬೇಕು ಅಂತ ಯೋಚನೆ ಮಾಡೋದು. ಸೊ ನಿಮ್ಮನ್ನ ಯಾರೂ ಮೆಚ್ಕೊಳ್ದೇ ಇದ್ದಾಗ ಅವರಿಂದ ದೂರ ಸರಿಯೋ ಮೂಲಕ ತೋರಿಸ್ತೀರ ನೀವು ಚೇಸ್ ಮಾಡೋ ಪರ್ಸನ್ನ ಇಲ್ಲ ಚೇಸ್ ಮಾಡೋ ಥರ ಮಾಡೋ ಪರ್ಸನ್ನ ಅಂತ. ಹಾಗಾಗಿ ಅವಳಿಗೋಸ್ಕರ ಯಾವಾಗಲೂ ಇರೋ, ಯಾವಾಗಲೂ ಕಾಯ್ತಾ ಇರೋ, ಯಾವಾಗಲೂ ನಿನ್ನನ್ನು ನೀನೇ ಪ್ರೂವ್ ಮಾಡ್ಕೊಳ್ಳೋ ಅಂಥ ವ್ಯಕ್ತಿ ಆಗ್ಬೇಡ. ನಿಮ್ಮ ಮೌಲ್ಯಗಳನ್ನು ತಿಳ್ಕೊಂಡಿರೋವಂಥ ವ್ಯಕ್ತಿಯಾಗಿರಿ. ಯಾಕಂದ್ರೆ ಬೇಕು ಅಂದಾಗೆಲ್ಲ ಸಿಗುವಂಥ ವ್ಯಕ್ತಿ ನೀವಲ್ಲ ಅನ್ನೋದು ಯಾವಾಗ ಅವಳಿಗೆ ಮನವರಿಕೆ ಆಗುತ್ತೋ ಆಗ ನಿಮ್ಮನ್ನ ಹೆಚ್ಚು ಬಯಸ್ತಾಳೆ. Point number 4, breaking the validation cycle. ಮನೆ ತುಂಬ ಜನ ಹುಡುಗರಿಗೆ ನಾವು ಈ ಲೂಪಲ್ಲೇ ಸಿಕ್ಕಾಕೊಂಡಿದ್ದೀವಿ ಅನ್ನೋದೇ ಗೊತ್ತಾಗಲ್ಲ. ಅವರನ್ನ ಅವರೇ ಪ್ರೂವ್ ಮಾಡ್ಕೊಳ್ಳೋದಕ್ಕೆ ಯಾವಾಗಲೂ ಟ್ರೈ ಮಾಡ್ತಿರ್ತಾರೆ. ಅವಳಿಗಿನ್ನೂ ನನ್ನ ಮೇಲೆ ಇಂಟ್ರೆಸ್ಟ್ ಇದೆಯಾ ಅಂತ ತಿಳ್ಕೊಳ್ಳೋದಕ್ಕೆ ಯಾವುದಾದ್ರೂ ಒಂದು ಸೈನ್ ಕಾಣುತ್ತಾ ಅಂತ ನೋಡ್ತಿರ್ತಾರೆ. ಇದೊಂಥರ ಡ್ರಗ್ಸ್ ಇದ್ದ ಹಾಗೆ. ನೀನು ಅವಳಿಗೆ ಮೆಸೇಜ್ ಮಾಡ್ತೀಯ, ಅವಳು ರೀಪ್ಲೈ ಮಾಡ್ತಾಳೆ, ಖುಷಿ ಆಗ್ತೀಯ. ಆದರೆ ಯಾವಾಗ ಅವಳು ರೆಸ್ಪಾಂಡ್ ಮಾಡೋಕೆ ಗಂಟೆಗಟ್ಟಲೆ ತಗೋತಾಳೋ ಇಲ್ಲ ನಿಮ್ಮ ಜೊತೆ ಎಂಗೇಜ್ ಆಗಿಲ್ಲ ಅಂತ ಗೊತ್ತಾಗುತ್ತೋ ಆಗ ಓವರ್ ಥಿಂಕಿಂಗ್ ಮಾಡ್ತೀಯ, ನಾನು ಎಲ್ಲಿ ತಪ್ಪು ಮಾಡಿದೆ ಅಂತ ಯೋಚನೆ ಮಾಡ್ತೀಯ. ಇದು ಕೂಡ ಒಂದು ಟ್ರ್ಯಾಪ್. ನೀವು ಯಾವಾಗ ನಿಮ್ಮ ಕಾನ್ಫಿಡೆನ್ಸ್ನ ಅವಳ ಅಟೆನ್ಷನ್ ಮೇಲೆ ಬೇಸ್ ಮಾಡ್ತೀರೋ ಆಗಲೇ ನೀವು ಸೋತ್ರಿ. ಯಾಕಂದರೆ ಅವಳು ಅವಳ ಕಂಟ್ರೋಲಲ್ಲಿದ್ದಾಳೆ. ಅವಳಿಗೆ ಗೊತ್ತು ನಿಮಗೆ ಆ ಪ್ರತಿಕ್ರಿಯೆ, ಆ ಭರವಸೆ ಬೇಕು ಅಂತ. ಅಂಡ್ ಯೋಚನೆ ಮಾಡಿ, ಅವಳು ವ್ಯಾಲಿಡೇಷನ್ಗೋಸ್ಕರ ನೀವು ಕಾಯ್ತಾ ಇದ್ದೀರೋ ಅನ್ನೋ ವಿಷಯ ಅವಳಿಗೆ ಗೊತ್ತಾದರೆ ಏನಾಗುತ್ತೆ? ಅವಳು ಅದನ್ನು ಕೊಡೋದು ನಿಲ್ಲಿಸ್ತಾಳೆ. ಅವಳು ಕ್ರೂರಿ ಅನ್ನೋ ಕಾರಣಕ್ಕಲ್ಲ, because neediness kills attraction. But ನೀವು ಯಾವಾಗ ಅವಳ ಅಪ್ರೂವಲ್ಗೋಸ್ಕರ ಕಾಯೋದು ನಿಲ್ಲಿಸ್ತೀರೋ, ಯಾವಾಗ ಅವಳು ನಿಮ್ಮ ಮೆಸೇಜಸ್ಗೆ ರೀಪ್ಲೈ ಮಾಡಿದ್ರು ಮಾಡದೇ ಇದ್ರೂ ಕೇರೆ ಮಾಡಲ್ವೋ, ಆಗ ಎಲ್ಲ ಬದಲಾಗುತ್ತೆ.
ಅವಳು ನೋಟಿಸ್ ಮಾಡ್ತಾಳೆ, ಎಲ್ಲ ಹುಡುಗರು ಮಾಡೋ ಥರ ನೀವು ರಿಯಾಕ್ಟ್ ಮಾಡ್ತಿಲ್ಲ ಅನ್ನೋದನ್ನ. ಆಗ್ಲೇ ಅವಳು ಯೋಚನೆ ಮಾಡೋಕೆ ಶುರು ಮಾಡ್ತಾಳೆ, ನಾನೇ ಅವನನ್ನ ಮಿಸ್ಜಡ್ಜ್ ಮಾಡ್ಬಿಟ್ನ, ಅವನು ಯಾಕೆ ಇಷ್ಟೊಂದು ಬದಲಾಗ್ಬಿಟ್ಟ? ಅಂಡ್ ಈ ಕ್ಯೂರಿಯಾಸಿಟಿನೇ ಬಿಗಿನಿಂಗ್ ಆಫ್ ಅಟ್ರಾಕ್ಷನ್. ಸೊ ಅವಳೇ ಪ್ರೈಸ್ ಆಗಿರೋ ಆಟನ ಆಡೋಕೆ ಹೋಗಬೇಡಿ, ಆಟನ ಉಲ್ಟಾ ಮಾಡಿ. ನೀವು ಯಾವಾಗ ವ್ಯಾಲಿಡೇಷನ್ಗೋಸ್ಕರ ಕಾಯೋದು ನಿಲ್ಲಿಸ್ತೀರೋ ಅದೇ ವ್ಯಾಲಿಡೇಷನ್ಗೋಸ್ಕರ ಅವಳೇ ನಿಮ್ಮ ಹಿಂದೆ ಬೀಳ್ತಾಳೆ. ಆಗ್ಲಿಂದ ಪ್ರತಿಯೊಂದು ಕೂಡ ನಿಮ್ಮ ಕಡೆ ಶಿಫ್ಟ್ ಆಗುತ್ತೆ. ಸೊ ಕೊನೆಯದಾಗಿ, ಯಾವಾಗ ನೀವು ಅವಳ ಹಿಂದೆ ಓಡೋದನ್ನು ನಿಲ್ಲಿಸ್ತೀರೋ ಆಗ ಅವಳು ಮತ್ತೆ ವಾಪಸ್ ಬರೋಕೆ ಇಷ್ಟಪಡ್ತಾಳೋ ಇಲ್ವೋ ಅನ್ನೋದನ್ನು ಅವಳೇ ಡಿಸೈಡ್ ಮಾಡಬೇಕು. ಅದು ತುಂಬ ಮುಖ್ಯ. ಅದು ಅವಳ ಆಯ್ಕೆನೇ ಆಗಿರಬೇಕು. ಆದರೆ ನೀವು ಯಾವಾಗಲೂ ಅವಳ ಹಿಂದೆ ಮುಂದೆನೇ ಓಡಾಡ್ತಿದ್ರೆ ಅವಳು ನಿಮ್ಮನ್ನ ಮಿಸ್ ಮಾಡ್ಕೊಳ್ಳೋ ಚಾನ್ಸ್ ಆದರೂ ಹೇಗೆ ಸಿಗುತ್ತೆ ಅಲ್ವಾ? So step back. ನಿಮ್ಮ ಆಬ್ಸೆನ್ಸ್ನ ಫೀಲ್ ಮಾಡೋದಕ್ಕೆ ಒಂದು ಚಾನ್ಸ್ ಕೊಡಿ. ನೀನಿಲ್ದೇ ಇರೋ ಜೀವನ ಹೇಗಿರುತ್ತೆ ಅಂತ ಅವಳಿಗೂ ಒಂದ್ಸಲ ಗೊತ್ತಾಗ್ಲಿ. ಮನೆ ಒಂದು ನೆನ್ಪಿಟ್ಕೋ, ಅವಳು ಮತ್ತೆ ವಾಪಸ್ ಬಂದ್ಲು ಅಂದ್ರೆ ಅವಳಿಗೆ ನಿನ್ನ ಅವಶ್ಯಕತೆ ಇರೋದ್ರಿಂದಾನೇ ಹೊರತು ನೀನ್ ಬೇಡ್ಕೊಂಡೆ ಅಂತಲ್ಲ, ನೀನು ಕನ್ವಿನ್ಸ್ ಮಾಡ್ದೆ ಅಂತಲ್ಲ. ಒಂದು ವೇಳೆ ಬರಲಿಲ್ಲ ಅಂದ್ರೆ ಯಾವುದೋ ಒಂದು ಒಳ್ಳೆ ವಿಷಯಕ್ಕೆ ನಿಮ್ಮನ್ನ ನೀವೇ ಬಿಡುಗಡೆ ಮಾಡ್ಕೊಂಡಿದ್ದೀರಾ ಅನ್ಕೊಳ್ಳಿ ಅಷ್ಟೆ. Take care.